ಇದೇ ನಂಬರ್ಗಳೇನೇನೆ ಯಾರನ್ನ ಇಲ್ಲಿ ಬಂದಾಗ "ಏ, ನಾನ್ ಮೆಂಬರ್ ಅಂತ ಬರೋರು. ಈಗ ಯಾರು ಮೆಂಬರ್ ಅವರೇ ಕರ್ಸು, ಕರ್ಸ್ಬೇಕು. ಈಗೆಲ್ಲ ನಂಬರ್ನ ಅಧ್ಯಕ್ಷನ ಪಿ ಡಿ ಒನ ಎಲ್ಲರನ್ನು ಕರ್ಸು.
ಗ್ರೇಟರ್ ಬೆಂಗಳೂರು ಅಧಿಕಾರಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕಿದ್ರೆ ಫೈನ್. ಆದ್ರೆ ಇಲ್ಲಿ ಎಲ್ಲವೂ ಉಲ್ಟಾ. ಅಧಿಕಾರಿಗಳು ತಪ್ಪು ಮಾಡಿದ್ದಕ್ಕೆ ಪಂಚಾಯಿತಿಗೆ ಕಸ ಸುರಿದ ಜನ.
ಹಾ ಸರ್, ಬೇರೆ ಮನೆ ಮುಂದೆ ತಗೊಂಡೋಗಿ ಸುರಿದ್ರೆ ಹೆಂಗೆ ಕತೆ?
ಅಲ್ಲಿ ಯಾಕೆ ಸುರಿದಿಲ್ಲ ಅಂತ ಕೇಳಲಿಲ್ಲ ನೀವು. ಅಲ್ಲಿ ಮನೆ ತಾವ್ ಸುರಿಬೇಕಾದ್ರೆ ನಮ್ಮೂರ ಸುರಿಬೇಕಾದ್ರೆ ಯಾಕೆ ಕೇಳಲಿಲ್ಲ ನೀವು? ಯಾಕೆ ಸುರಿಬಾರ್ದು, ಯಾಕೆ ಸುರಿಬಾರ್ದು ಅಂತ ಅಲ್ಲಿ ಸುರಿಬೇಕಾದ್ರೆ ಯಾಕೆ ಸುರಿತೀರಿ ಅಂತ ಯಾಕೆ ಕೇಳಲಿಲ್ಲ ನೀವು? ಇಲ್ಲಿ ಸುರಿದಾಗ ಕೇಳ್ತಿದ್ದೀರಾ ನೀವು? ನಿಮ್ಮನೆ ಮಕ್ಳು ಇಲ್ವಾ? ನಿಮ್ಮನೆ ಮಕ್ಳು ಮರಿ ಇಲ್ವಾ? ಅಲ್ಲಿ ಬಂದು ನೋಡಿ.
ಪಂಚಾಯಿತಿ ಕಚೇರಿ ಮುಂದೆ ಕಸ ಸುರಿದ ಜನ. ಮನೆಗಳಲ್ಲಿ ಸಂಗ್ರಹ ಮಾಡೋ ಕಸವನ್ನ ಕಚೇರಿ ಮುಂದೆ ಸುರಿದು ಆಕ್ರೋಶ. ಸೋಂಪುರ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಕಸ ಸುರಿದು ಪ್ರತಿಭಟನೆ. Nelamangala ತಾಲೂಕಿನ ಸೋಂಪುರ ಪಂಚಾಯಿತಿ ಕಚೇರಿ ಮುಂದೆ ಘಟನೆ. ಸರ್ಕಾರಿ ಅಧಿಕಾರಿಯ ವರ್ತನೆಯ ವಿರುದ್ಧ ಪ್ರೊಟೆಸ್ಟ್. ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ಸಂಗ್ರಹವಾಗುವ ಕಸವನ್ನ ಸ್ಮಶಾನದಲ್ಲಿ ಹಾಕ್ತಿದ್ದ ಪಂಚಾಯಿತಿ. ಸ್ಮಶಾನ ಉಳಿಸುವ ನಿಟ್ಟಲ್ಲಿ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದ ಜನ. ಸ್ಮಶಾನದಲ್ಲಿ ಕಸ ಹಾಕಲು ಸೂಚನೆ ನೀಡಿದ್ದ ಪಿಡಿಒ ಅಧಿಕಾರಿ. ಸೋಂಪುರ ಪಿಡಿಒ ರವಿಶಂಕರ್ ವಿರುದ್ಧ ಜನರ ಆಕ್ರೋಶ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.